So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಅದರೊಳಗೂ ಫಿನ್ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡರದ್ದು ಎಕ್ಸ್ಪೈರಿ ನಾಳೆ ಮಂಗಳವಾರ ದಿನಾನೇ ಇದೆ. ಸೊ ಅದಕ್ಕಿಂತ ಮುಂಚೆ ನಾವೇನು ಡಿಸ್ಕಷನ್ ಮಾಡಿದ್ವಿ, ಇವತ್ತೇನಾಗ್ಬೋದಾ ಅಂತ ಹೇಳಿ ಸಿ ಓಕೆ, ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಟ್ರೆಂಡ್ ಲೈನ್ ಒಂದು ಡ್ರಾ ಮಾಡಿದ್ವಿ. ಸಿ ಇದನ್ನ ಈ ರೀತಿ ಡ್ರಾ ಮಾಡಿದ್ವಿ. ಇನ್ ಕೇಸ್ ಬ್ರೇಕ್ಔಟ್ ಆಗಿ ಇನ್ ಕೇಸ್ ನಿಮಗೆ ಟ್ವೆಂಟಿ ಟೂ ಫೈವ್ ಹಂಡ್ರೆಡ್ ಮೇಲ್ಗಡೆ ಸಿಕ್ಕರೆ ಫ್ರೀ ವೇದ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಅದ್ರ ಜೊತೆಗೆ ನಿಮ್ಗೆ ಏನ್ ಮಾಡಿದೆ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಏನ್ ಮಾಡಿದೆ, twenty two five forty level is a very important level ಅಂತ ಮಾರ್ಕ್ ಮಾಡಿದೆ. Why? Because earlier market consolidation ಆಗಿ ಇಲ್ಲಿಂದ ಬ್ರೇಕ್ ಡೌನ್ ಆಗಿತ್ತು. ಮತ್ತೆ ಇದರ ಜೊತೆಗೆ ಜೊತೆಗೆ ಫಿಬೋನಸಿ ಲೆವೆಲ್ ಸಿ. ಸೊ ಇವತ್ತು ನಿನ್ನೆ ಹೈ ಇಂದ ನೀವೇನು ಫಿಬೋನಸಿ ಡ್ರಾ ಮಾಡಿದ್ರೆ, let me draw it, Fibonacci yeah Fibonacci ಇಲ್ಲಿಂದ ನೀವು ಇಲ್ಲಿ ಡ್ರಾ ಮಾಡಿದ್ರೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಕೂಡ exactly twenty two five forty ಆಸ್ಪಾಸ್ನು ಬರ್ತಾ ಇದ್ದ. ಸೊ ಈ ರೀತಿ ನೀವು ಲಾಜಿಕಲಿ ಯೂಸ್ ಮಾಡಿದ್ರೆ ಏನ್ ಮಾಡ್ತಿದ್ರಿ ಅಂದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ತೀರಿ. ಎನಿವೆ ಇವತ್ತು ಚೆನ್ನಾಗಿರೋ ದುಡ್ಡು ಮಾಡಿದ್ರಿ ನಿಫ್ಟಿ ಒಳಗಡೆ. ಬ್ಯಾಂಕ್ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡಿದ್ವಿ. ಸಿ here ನಾವು ಏನ್ ಹೇಳಿದ್ವಿ ಸರ್ ಅಂದ್ರೆ forty eight thousand six hundred level. Okay, ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದರೆ ನಿಮಗೆ forty eight eight hundred to forty nine thousand discussion ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದಕ್ಕಿಂತ ಹೆಚ್ಚಿನ ಬೋನಸ್ಸೇ ನಿಮಗೆ ಕೊಟ್ಟಿದ್ದಾನೆ, ಚೆನ್ನಾಗಿರೋ ದುಡ್ಡು ಮಾಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ as per the analysis of our YouTube analysis. Okay, ನಿಮಗೆ ಇದ್ರ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಮಾಡಿಲ್ಲ because of had some other issues. Okay, ಹೊರಗಡೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ಟ್ಯಾಬ್ ನಲ್ಲಿ ಮತ್ತೆ ಯೂಶಲಿ ಒಂದು ಮೊಬೈಲ್ ನಲ್ಲಿ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಟ್ರೇಡ್ ಮುಗಿಬೇಕಾಯಿತು, ಜಾಸ್ತಿ ಅಪ್ಡೇಟ್ಸ್ ನಿಮಗೆ ಕೊಡ್ಲಿಲ್ಲ. ಎನಿವೆ ನಾವು ಇವತ್ತು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ನೋಡ್ಕೋಣ. See, first of all first ನಾನು ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ನಿಫ್ಟಿ ಯಾವ ರೀತಿ ಕಾಣ್ತಾ ಇದ್ದಾನೆ. ನಿನ್ನೆ ಏನಾಗಿತ್ತು ಸರ್, ಕಂಪ್ಲೀಟ್ಲಿ ಮಾರ್ಕೆಟ್ ನಮಗೆ ಪಿಯರ್ಸಿಂಗ್ ಪ್ಯಾಟರ್ನ್ ಅಂತೂ ಕಾಣ್ತಾ ಇದ್ದ. ಅಂಡ್ ಬಹಳ ಜನ ಏನ್ ಮಾಡಿರ್ತಾರೆ, ಎಸ್ ಮಾರ್ಕೆಟ್ ಕೆಳಗಡೆನೆ ಹೋಗುತ್ತೆ ಅಂತೇಳಿ ಪುಟ್ ತಗೊಂಡು ಹೋಗಿರ್ತಾರೆ. But in the immediate shock ಅದು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ. ಗ್ಯಾಪ್ ಅಪ್ ಓಪನ್ ಮಾಡ್ಬಿಟ್ಟು ಮಾರ್ಕೆಟ್ ನಮಗೆ ಬೈಯಿಂಗ್ ಲೊಕೇಶನ್ಸ್ ಕ್ರಿಯೇಟ್ ಮಾಡ್ತಾನೆ. ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋಗಿ market twenty two six forty three ವರೆಗೂ ರೀಚ್ ಆಗಿದ್ದಾನೆ. ಸೊ ಮಾರ್ಕೆಟ್ ನೆಕ್ಸ್ಟ್ ಎಲ್ಲಿವರೆಗೂ ಹೋಗ್ಬೋದು? ಈಗ ಒಂದು ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿದೀನಿ. ಮೇಲ್ಗಡೆ ಟ್ರೆಂಡ್ ಲೈನ್ ಪ್ರಕಾರ ಮೇಲ್ಗಡೆ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ, ಕೆಳಗಡೆ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಇದು ನಿಮ್ಗೆಲ್ಲ ಗೊತ್ತಿದೆ. ಸೊ ಈ ವೇವ್ಸ್ ಗಳನ್ನ ನೋಡ್ಕೊಳ್ಳಿ. ಮಾರ್ಕೆಟ್ ಈಗ heading towards around twenty three thousand ಅಂತ ಗೊತ್ತಾಗುತ್ತೆ ಈಸಿಲಿ. Okay, number one. ಎರಡನೇದು, ಇಲ್ಲಿ ಸದ್ಯದ ಮಟ್ಟಿಗೆ ರಿಜೆಕ್ಷನ್ ಇರೋದು twenty two thousand seven hundred ಒಂದು ಸೈಕಾಲಜಿಕಲ್ ನಂಬರ್ ಕೂಡ ಆಗ್ಬೋದು. ಅಂಡ್ ಅರ್ಲಿ ಇಯರ್ ರೆಸಿಸ್ಟೆನ್ಸ್ ಇದೆ. ಅದನ್ನ ವಾಪಸ್ ನಿಮಗೆ ಒನ್ ಅವರ್ ಸ್ವಿಚ್ ಮಾಡಿ ತೋರಿಸ್ತೀನಿ why it is very important level. So twenty two seven hundred ಇಂದ ಮಾರ್ಕೆಟ್ ಏನಾಗಿದೆ, ಕಂಪ್ಲೀಟ್ಲಿ ರಿಜೆಕ್ಷನ್ ಆಗಿದೆ ಸರ್. ಮಾರ್ಕೆಟ್ ನಿಂತ್ಕೊಂಡಿದ್ದ ಅಲ್ಲಿಂದ ರಿಜೆಕ್ಟ್ ಆಗಿ ಬಿದ್ದಿದೆ ಅಂದ್ರೆ ಎಸ್ ಸರ್, ಮಾರ್ಕೆಟ್ ನಲ್ಲಿ ಇಲ್ಲಿ ಸೆಲ್ಲರ್ಸ್ ಇದ್ದಾರೆ. ಒಂದಂತೂ ಫ್ರೀ ವೇ ಅಂದ್ರೆ ಟ್ವೆಂಟಿ ಟೂ ಸೆವೆನ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡು ಹೈಯರ್ ಲೋ ಮಾಡಿದೆ ಅಂದ್ರೆ ಎಸ್ ಸರ್, ನಿಮಗೆ ನೆಕ್ಸ್ಟ್ ಹೈಯೆಸ್ಟ್ ಲೆವೆಲ್ ಅಂದ್ರೆ twenty two eight hundred all time high. ಮತ್ತೆ ಅದನ್ನ ಮೇಲ್ಗಡೆ ಬ್ರೇಕ್ ಮಾಡಿ ಟ್ವೆಂಟಿ ತ್ರೀ ತೌಸಂಡ್ ಅಂತೂ ಸೇರಬಹುದು. ಇದು easy setup one one two. Okay, next ಏನಾಗ್ಬೋದು, ಮಾರ್ಕೆಟ್ ಓಪನಿಂಗ್ ಫ್ಲಾಟ್. ಫ್ಲಾಟ್ ಅಂದ್ರೆ ಯಾವ ರೀತಿ, market twenty two six hundred, twenty two six fifty ಇಲ್ಲೆಲ್ಲ ಓಪನ್ ಆಗಿದ್ದಾನೆ. ಸೊ ಇನ್ನೊಂದು ಪಾಯಿಂಟ್ ತಿಳ್ಕೊಟ್ರೆ ಇಲ್ಲಿ ಫಿಬೋನಸಿ ತಿಳ್ಕೊಟ್ರೆ ಇವತ್ತಿನ ಟರ್ನಿಂಗ್ ಪಾಯಿಂಟ್ ಯಾವುದು? ಸೊ ಇಲ್ಲಿಂದ ಹಿಡಿದು ಮಾರ್ಕೆಟ್ ಇಲ್ಲಿವರೆಗೂ ನಿಂತ್ಕೊಂಡಿದೆ. ನಾನೇನ್ ಮಾಡ್ತೀನಿ, ಎರಡು ಟರ್ನಿಂಗ್ ಪಾಯಿಂಟ್ಸ್ಗೆ ಫಿಬೋನಸಿ ಹಾಕೋತೀನಿ. Number one two, number three. Yeah, One and two ಹಾಕಿದ್ರ okay. Twenty two thousand six hundred is major level because twenty three point six ಇದೆ. Twenty two five sixty is important level because thirty eight point two ಇದೆ. ಅಂಡ್ ಓನ್ಲಿ ಅಂಡ್ ಓನ್ಲಿ ಇವತ್ತೇನು ಬ್ರೇಕ್ಔಟ್ ಆಗಿಲ್ಲ twenty two five hundred level, ಇದನ್ನ ದಾಟಿದ್ರೆ ಕಂಪ್ಲೀಟ್ಲಿ ಮಾರ್ಕೆಟ್ ನೆಗೆಟಿವ್ ಅಂತ ತಿಳ್ಕೊಬಹುದು. ಬಟ್ ಅದನ್ನ ಆಗೋದು ಸಾಧ್ಯತೆ ಇದೆ, ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಿಮಗೆ ಈ ಲೆವೆಲ್ಗಳು ಬಂದ್ರೆ ಈ ಲೆವೆಲ್ಗಳು ಬಂದ್ರೆ ಬಾಯಿಂಗ್ ಲೊಕೇಶನ್ಸ್, ಬಾಯಿಂಗ್ ಪ್ಯಾಟರ್ನ್ ಸಿಗುತ್ತೆ ಅನ್ನೋದನ್ನ ಹುಡುಕೊಳ್ತೀರಿ. That is very very important of think. Okay, in case market gap down open ಆಗಿದೆ ಅಂದ್ರೆ sir twenty two thousand five forty five sixty trade ಅಂತಂದ್ರೆ ಯೂಶಲಿ ಮಾರ್ಕೆಟ್ ಈ ರೀತಿ ರ್ಯಾಲಿ ಮಾಡಿದಾಗ ಬಯರ್ಸ್ ಇರ್ತಾರೆ, ಮೇಲೆ ಸೆಲ್ಲಿಂಗ್ ಆಗಿದೆ. ಓಕೆ, ಅಂದ್ರೆ ಸೆಲ್ಲಿಂಗ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆ ಅಂದ್ರೆ ಯೂಶಲಿ ಇಲ್ಲಿ ಪ್ರೆಷರ್ ಇರುತ್ತೆ, ಇವರಿಬ್ಬರು ಮಧ್ಯದಲ್ಲಿದೆ, ಮಾರ್ಕೆಟ್ ಸೈಡ್ ವೇ ಹೋಗುತ್ತೆ. ಈ ರೀತಿ ಲಾಜಿಕಲ್ ಥಿಂಕ್ ಮಾಡ್ತೀರಿ. ಸೈಡ್ ವೇ ಹೋದ್ರೆ ನೀವು ಸ್ಟ್ರಾಡಲ್ ಮಾಡ್ತೀರಿ, ಸ್ಟ್ರಾಂಗಲ್ ಮಾಡ್ತೀರಿ, ಈ ರೀತಿ ಥಿಂಕ್ ಮಾಡ್ಬೋದಾ? ಓಕೆ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡೇ ಬಿಟ್ವಿ. ಓಕೆ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡೇ ಬಿಟ್ವಿ. ಸಿ here market in case ಏನಾದ್ರು ಈ ರಿಜೆಕ್ಷನ್ ಲೆವೆಲ್ ಬಂದಿದ್ದಾನಪ್ಪ, ಬಂದ್ಬಿಟ್ಟು ಇದನ್ನ ಬ್ರೇಕ್ ತರ ತೋರಿಸ್ತಾನೆ. ಓಕೆ, ಒಂದು ಹ್ಯಾಮರ್ ಪ್ಯಾಟರ್ನ್ ಮಾಡ್ತಾನೆ, ಒಂದು ನಾರ್ಮಲ್ ಕ್ಯಾಂಡಲ್ ರೆಡ್ ಆಯ್ತು ಅಂತ ತಿಳ್ಕೊಟ್ರು. ಆವಾಗ ಮೊನ್ನೆ ಮಾರ್ಕೆಟ್ ಯಾವ ರೀತಿ ಬಿತ್ತ ಅದೇ ರೀತಿ ಇಲ್ಲೂ ಕೂಡ ಆಗಬಹುದು ಅಂತ ಥಿಂಕ್ ಮಾಡಬಹುದು. ಸೊ ಆವಾಗ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಏನು ಮಾಡ್ತೀರ ಅಂದ್ರೆ ಅದ್ರ ಜೊತೆಗೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ತೀರಿ. ಓಕೆ, ಇದೊಂದು ನೀಟಾಗಿ ಟ್ರೆಂಡ್ ಲೈನ್ ಮಾಡ್ತೀರಿ. ಎರಡು ಕಾಮನ್ ಪಾಯಿಂಟ್ಸ್ ನಾನು ಡ್ರಾ ಮಾಡಿದ್ದೀನಿ. So number one, number two, why can't be number three here, ಆ ರೀತಿ ಥಿಂಕ್ ಮಾಡ್ಬೋದಾ? Yes, why not. Okay, ಆವಾಗ ನೀವು ಸ್ಮೂತ್ಲಿ ಮಾರ್ಕೆಟ್ ಕೆಳಗಡೆ ಹೋಗ್ತದ ಅನ್ನೋ ಚಾನ್ಸ್ ಇದ್ರಿಂದ ನೀವು ಇಲ್ಲಿ ಕಾಲ್ಗಳನ್ನ ಸೆಲ್ ಮಾಡ್ಲಿಕ್ಕೆ ನೋಡ್ತೀರಿ. Because May ಒಂದು ರಜೆ ಇದೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಡೇ ಏನಾಗ್ತದೆ, ಮಾರ್ಕೆಟ್ ನಿಮಗೆ ಎಕ್ಸ್ಪೈರ್ ಇರೋದ್ರಿಂದ ನಿಮಗೆ ಇದು ಥೀಟಾ ಡಿಕ್ಕಿಂದ ದುಡ್ಡು ಮಾಡ್ಲಿಕ್ಕೆ easy way of money money. Okay, gap down ಆದ್ರೆ twenty two five hundred twenty five hundred open ಆಗಿದೆ ಅಂದ್ರೆ then also ಈ ಟ್ರೆಂಡ್ ಲೈನ್ ಸಪೋರ್ಟ್ ಕೊಡುತ್ತೆ. ಅರ್ಲಿಯರ್ ರಿಜೆಕ್ಷನ್ ಇದು ಸಪೋರ್ಟ್ ಆಗಿ ಟರ್ನ್ ಆಗಿದೆ, ಇದು ಸಪೋರ್ಟ್ ಕೊಡುತ್ತೆ. ಮಾರ್ಕೆಟ್ ಹೈಯರ್ ಲೋ ಮಾಡಿದ್ರೆ easy setup sir, you can go till twenty two thousand six hundred again. Okay, gap up ಮಾಡಿದಾನೆ, ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಮೇಲ್ಗಡೆನೆ ಎತ್ಕೊಂಡಿದ್ದಾನೆ. Then sir higher low ಮಾಡಿದ್ರೆ then easy setup, no problem, you can go for go for twenty two eight hundred ಅಂತ ಥಿಂಕ್ ಮಾಡ್ತೀರಿ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗಬಹುದಾ? ಎಸ್ ಸರ್, ಅದಕ್ಕೂ ಕೂಡ ಏನ್ ಮಾಡೋಣ, ಒಂದು ಹಾರಿಜಾಂಟಲ್ ಆಲ್ರೆಡಿ ಹಾಕ್ಬಿಡೋಣ. ಆಲ್ ಟೈಮ್ ಹೈ ಎಲ್ಲಿದೆ? Twenty two thousand seven seventy one ಆಸ್ಪಾಸ್ ಎಕ್ಸಾಕ್ಟ್ಲಿ ಬರ್ತಾ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು twenty two seven hundred market break ಆಗಿಬಿಟ್ಟು ಹೈಯರ್ ಲೋ ಹಲೋ ಮಾಡ್ತಾ ಇಲ್ಲಿ ಕೂಡ ನಿಂತ್ಕೋಬಹುದು ಒಂದು. ಇಲ್ಲ twenty two seven hundred seven ಸೆವೆಂಟಿನೇ open ಆಗಿಬಿಟ್ಟಿದೆ ಅಂದ್ರೆ ಯೂಶಲಿ ನಾವೇನ್ ಮಾಡ್ ಮಾಡ್ತೀವಿ ಅಂದ್ರೆ, ಎಸ್ ಸರ್, ಇದು ಅನ್ಚಾರ್ಟರ್ಡ್ ಟೆರಿಟರಿ ಇರೋದ್ರಿಂದ, ಅಂದ್ರೆ ಯಾವುದೇ ರೀತಿ ಮೊಮೆಂಟಮ್ ಇಲ್ಲದೆ ಇರುವ ಟೆರಿಟರಿ ಇರೋದ್ರಿಂದ ನೀವೇನ್ ಮಾಡ್ತೀರಿ, ಇಲ್ಲಿ ಹೈಯರ್ ಲೋ ಆದರೆ ಸ್ಮಾಲ್ ಎಸ್ ಎಲ್ ಇಡ್ತೀರಿ ಅಂಡ್ ಹೈ ಬ್ರೇಕ್ ಆಗುವ ಟ್ರೇಡ್ ತಗೊಳ್ತೀರಿ ಅಂಡ್ ಟ್ವೆಂಟಿ ತ್ರೀ ತೌಸಂಡ್ ವರ್ಗು ಹೋಗ್ಲಿಕ್ಕೆ ಹೋದ್ರೆ ಸ್ಮೂತ್ಲಿ ನೀವು ಸ್ಟಾಪ್ ಲಾಸ್ ನ ಟ್ರೇಲ್ ಮಾಡ್ತಾ ಮಾಡ್ತಾ ಹೈಯೆಸ್ಟ್ ಟಾರ್ಗೆಟ್ ನ ಇಟ್ಕೊಳ್ಳಿಕ್ ನೋಡ್ತೀರಿ. ಈ ರೀತಿ ನೀವು ಬೆಸ್ಟ್ ಸೆಟಪ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ನಿಫ್ಟಿ ಒಳಗೆ ಈಸಿ ಅನಿಸ್ತಾ ನಿಮ್ಗೆ ಯಾವ ರೀತಿ ಅನಾಲಿಸಿಸ್ ಮಾಡ್ತೀವಿ ನಾಳೆ ಕೂಡ ಏನಂತ ಹೇಳಿ. So let's go to the option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಆಸ್ ಆಫ್ ನಾವು ಟ್ವೆಂಟಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಸ್ಪಾಸು ಅಂದ್ರೆ ಟ್ವೆಂಟಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಪುಟ್ ರೈಟರ್ಸ್ ಹೆವಿ ಇದ್ದಾರೆ ಅಂದ್ರೆ ಏನಾಗುತ್ತೆ ತಿಳ್ಕೊಳ್ಳಿ ಸರ್, ನೀಟಾಗಿ ತಿಳ್ಕೊಡ್ರಿ.
ಟ್ವೆಂಟಿ ಟು ಫೈವ್ ಸಿಕ್ಸ್ ಹಂಡ್ರೆಡ್ಗೆ ಪುಟ್ ರೈಟರ್ಸ್ ಅಂದ್ರೆ ಐವತ್ತು ಲಕ್ಷ ಇದಾರಲ್ಲ, ಇವ್ರು ಕಾಲ್ ಬೈಯರ್ಸ್ ಅಂತ ತಿಳ್ಕೊಳ್ಳ ಅಲ್ಲ, ಪುಟ್ ಬೈಯರ್ಸ್ ಅಂತ ತಿಳ್ಕೊಳ್ಳೋದು ಅಲ್ಲ sir. Why they are holding highest put ಅಂತ ತಿಳ್ಕೊಂಡ್ರೆ these are the sellers ಅಂತಾನೆ ಸೈಕಾಲಜಿಕಲಿ ತಿಳ್ಕೊಳ್ಳಿ. ಅಂದ್ರೆ ನಿಮಗೆ ಇಲ್ಲಿ ಆಪ್ಷನ್ ಚೈನ್ ಟ್ರೇಡಿಂಗ್ ಈಸಿ ಆಗುತ್ತೆ. ಸಿ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ಗೆ ಐವತ್ತು ಲಕ್ಷ ಜನ ಪುಟ್ ರೈಟರ್ಸ್ ಇದ್ದಾರೆ. ಈ ಕಡೆ ಹೈಯೆಸ್ಟ್ ನಂಬರ್ ಕಾಣೋದು sir twenty two thousand eight ಹಂಡ್ರೆಡ್ಗೆ ಐವತ್ತೊಂದು ಲಕ್ಷ. ಇನ್ the middle ಇದೆ twenty two seven hundred. Obviously technical chart ಪ್ರಕಾರ ಕೂಡ ರಿಜೆಕ್ಷನ್ ಇದೆ, ಓ I data ಪ್ರಕಾರ ಈ ಕೂಡ ಇಲ್ಲಿ ಹೈಯೆಸ್ಟ್ ರಿಜೆಕ್ಷನ್ ಇದೆ. ಸೊ ಈ ಜನ ಏನಾರ ತರ್ಟಿ ಏಟ್ ಲ್ಯಾಕ್ಸ್ ಮತ್ತೆ ಫಿಫ್ಟಿ ಒನ್ ಲ್ಯಾಕ್ಸ್ ಇವರು call writers. So twenty two seven hundred market ಏನಾದ್ರು ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋದ್ರೆ twenty two eight hundred is going to be immediate support, okay, rejection. And twenty two eight hundred ದಾಟಿದರೆ sir continuously market ನಲ್ಲಿ ಹೈಯೆಸ್ಟ್ ಓ I built up ಇದ್ದೇ ಇದೆ. ಸೊ ಮೊಮೆಂಟಮ್ ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ವರೆಗೂ ಕಾಣುತ್ತೆ, because psychological ಏನಾಗ್ತದೆ, ಮಾರ್ಕೆಟ್ ರೌಂಡ್ ಡೌನ್ ನಂಬರ್ಗೆ ಅಟ್ರಾಕ್ಷನ್ ಆಗ್ತದೆ. So twenty two thousand six hundred ಬಿಡಿ sir, twenty two five hundred as per technical chart highest support ಇದೆ. Sixty one point eight Fibonacci level ಕೂಡ ಬೀಳ್ತದೆ ನೀವು ಕೇಸ್ ಏನೋ ಡ್ರಾ ಮಾಡಿದ್ರೆ. So twenty two five hundred ಅಂತೂ ಅಭೇದ್ಯ ಅಂತ ಅನ್ಸಂದ್ರೆ ಇನ್ನು ಬ್ರೇಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದ ಸ್ಥಿತಿಯಲ್ಲಿದೆ. ಇನ್ ಕೇಸ್ ಇದನ್ನ ಬ್ರೇಕ್ ಮಾಡಿದ್ರೆ market spontaneously twenty two five four hundred ವರೆಗೂ ಬರಬಹುದು. ಅಲ್ಲಿ ನೆಕ್ಸ್ಟ್ ಹೈಯೆಸ್ಟ್ ಓ ಇದೆ. ಅಂಡ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನಿಮಗೆ ಅಲ್ಲಿವರೆಗೂ ಮೊಮೆಂಟಮ್ ಸಿಗಬಹುದು ಅನ್ನುವ ಚಾನ್ಸ್ ಇದೆ. So let's go to the bank Nifty. ಏನ್ ಮಾಡ್ತೀರಿ? BANK NIFTY ನಾಳೆ ಎಕ್ಸ್ಪೈರಿ ಕೂಡ ಇದೆ. Market almost all time reach ಆಗಿ ಬ್ರೇಕ್ ಡೌಟ್ ಮಾಡಿಬಿಟ್ಟು ಇನ್ನೂ ಒಂದು ಆಲ್ ಟೈಮ್ ಅಂದ್ರೆ ಫಿಫ್ಟಿ ತೌಸಂಡ್ ಕೂಡ ರೀಚ್ ಆಗುವ ಅನ್ನೋ ಲೆವೆಲ್ ಕಡೆ ರೀತಿ ಓಡೋಗಿದ್ದಾನೆ. ಸೊ ಎನಿವೆ ನಾವೇನ್ ಮಾಡೋಣ ಅಂದ್ರೆ ಈಗ ಅನಾಲಿಸಿಸ್ ಪ್ರಕಾರ ಫಸ್ಟ್ ಡೇ ಕ್ಯಾಂಡಲ್ ಬರೋಣ. ಡೇ ಕ್ಯಾಂಡಲ್ ಬಂದ್ಬಿಟ್ರೆ ಸಿ ಇದನ್ನ ನಾವು ಏನ್ ಮಾಡಿದೀನಿ, ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿದ ಪ್ರಕಾರ ಇನ್ನೇನ್ ಟಾರ್ಗೆಟ್ ಇನ್ನೊಂದು ನೂರು ಮುನ್ನೂರು ಪಾಯಿಂಟ್ ಅಷ್ಟೇ ಇದೆ ಅಂತ ಅನಿಸ್ತಾ ಇದೆ as per this one number one. Okay, ಈಗ ಇದನ್ನಂತ ತಿಳ್ಕೊಂಡ್ರಿ ಡೇ ಆಂಗಲ್ ಪ್ರಕಾರ ನೋಡ್ಕೊಳ್ಳಿ ಸರ್. ನಿನ್ನೆ ಏನಾಗಿತ್ತು, ಓಕೆ ಪಿಯರ್ಸಿಂಗ್ ಪ್ಯಾಟರ್ನ್ ಆಗಿದೆ, ಅದನ್ನ ಬ್ರೇಕ್ ಮಾಡಿದಾನೆ. Forty eight six hundred free ಅಂತ ಡಿಸ್ಕಷನ್ ಮಾಡಿದ್ವಿ. And also market forty nine thousand expect ಮಾಡಿದ್ವಿ, but market went up to forty nine thousand five hundred. So expectation ಗಿಂತ ಜಾಸ್ತಿ ಏನು ರಿಟರ್ನ್ ಕೊಟ್ಟಿದ್ದಾನೆ. ನೀವು ಕೂಡ ನೀಟಾಗಿ ಕುತ್ಕೊಂಡು ದುಡ್ಡು ಮಾಡಿದಿರಿ. ಓಕೆ ಫೈನ್ then. Okay, ನಾವು ಟ್ರೇಡ್ ಅಲ್ಲಿ ಮಾಡೋಣ, ಸಪೋರ್ಟ್ ರೆಸಿಸ್ಟೆನ್ಸ್ ಅಲ್ಲಿ ಮಾಡೋಣ. ಸಿ ಎಸ್ ಸಪೋರ್ಟ್ ಆಯ್ತು sir. Here twenty two thousand forty nine thousand is important support. ಯಾಕೆ ಅರ್ಲಿಯರ್ ಲೆವೆಲ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ ಅಂಡ್ ಅದರ ಮೇಲೆ ಕಡೆ ಎತ್ಕೊಂಡಿದ್ದಾನೆ. ಈ ಲೆವೆಲ್ ಫೋರ್ಟಿ ನೈನ್ ತೌಸಂಡ್ ಇವ್ ಯಾಕೆ ಇಂಪಾರ್ಟೆಂಟ್ ಅಂತ ಅಂತ ಹೇಳ್ಬೇಕಂದ್ರೆ ಸಿ here ಇದನ್ನ ಫಿಬೋನಸಿ ತಗೊಳ್ತೀರಿ, turning point number one two number two here. So ಇಲ್ಲಿ exactly thirty eight point two ಕೂಡ ಬರ್ತದೆ. ಇದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಎಕ್ಸಾಕ್ಟ್ಲಿ ರೌಂಡ್ ಒಂದು ಆವರೇಜ್ ನಂಬರ್ ತಗೊಂಡ್ರೆ if I can take forty eight thousand nine hundred ಅಥವಾ ಫೋರ್ಟಿ ನೈನ್ ತೌಸಂಡ್ ರೌಂಡ್ ನಂಬರ್ ಏನದಲ್ಲ, ನಮಗೊಂದು ಸೈಕಾಲಜಿಕಲಿ ನಂಬರು ರೌಂಡ್ ನಂಬರ್ ಇದೆ. ಅದ್ರ ಜೊತೆಗೆ thirty eight point two okay level ಕೂಡ ಇದೆ. ಅಂಡ್ ಅರ್ಲಿಯರ್ ರಿಜೆಕ್ಷನ್ ಬ್ರೇಕ್ ಆಗಿರೋದ್ರಿಂದ ಇದು ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಮಾರ್ಕೆಟ್ ನಿಮಗೆ ಫೋರ್ಟಿ ನೈನ್ ಟೂ ಹಂಡ್ರೆಡ್ ಗಿಂತ ಹಿಡಿದು ಫೋರ್ಟಿ ನೈನ್ ತೌಸಂಡ್ ಸಿಕ್ಕರೆ ನಿಮಗೆ ಈಸಿ ಪ್ಯಾಟರ್ನ್ ಸಿಗುತ್ತೆ ಅಂಡ್ ಬೈಯಿಂಗ್ ಈಸಿ ಆಗುವ ಚಾನ್ಸಸ್ ಇದೆ. So forty nine thousand please that level should be marked in your mind. Okay, ಇಲ್ಲ sir forty nine thousand open ಆಗಲಿಲ್ಲ, forty nine two hundred open ಆಗಿದೆ ಅಂದ್ರೆ ನೀವೇನ್ ವೇಟ್ ಮಾಡ್ತೀರಾ ಅಂದ್ರೆ ಎಸ್ ಸರ್ ಮಾರ್ಕೆಟ್ ಇದನ್ನ ನಿನ್ನೆ ಹೈ ಬ್ರೇಕ್ ಆಗೋದನ್ನ ಕಾಯ್ತೀರಿ.
ಹೈಯರ್ ಲೋ ಮಾಡಿದ್ರೆ you can try for forty nine eight hundred and to the round number fifty thousand. We are ready for rock the fifty thousand ನಾವು. ಓಕೆ, ಇನ್ನೊಂದು ತಿಳ್ಕೊಂಡ್ರಿ, ಇವತ್ತು I C I C banks rampant upside ಹೋಗೋದ್ರಿಂದ ಈ ರೀತಿ ನೀವು ಪ್ರಾಫಿಟ್ ಆಗಿದೆ. ಓಕೆ, ಮೊಮೆಂಟಮ್ ಆಗಿದೆ. ಎನಿವೇ, ಇದ್ರ ಜೊತೆ ಜೊತೆಗೆ ಕೆಲವೊಮ್ಮೆ ಏನಾಗುತ್ತೆ, ಮಾರ್ಕೆಟ್ ಗ್ಯಾಪ್ ಡೌನ್ ಬಂದ್ ಮಾಡ್ಬಿಡ್ತಾನೆ forty eight thousand nine hundred. Okay okay ಇಲ್ಲಿ ಓಪನ್ ಆಗಿದೆ. ಓಕೆ, ಆವಾಗ ಕೂಡ ನಿಮ್ಗೆ ಈಸಿ ಸೆಟಪ್ ಇದೆ, ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ. ಇಲ್ಲ ಇನ್ನೊಂದ್ಸರಿ ಏನಾಗ್ತದೆ, forty eight thousand six hundred ಕೂಡ ಮಾರ್ಕೆಟ್ ಓಪನ್ ಆಗ್ಬೋದು. ಎಸ್, ಅದಕ್ಕೆ ಏನ್ ಮಾಡೋಣ, ಫಿಬೋನಸಿ ಲೆವೆಲ್ ಪ್ರಕಾರ ಇದು ಯಾವ ಲೆವೆಲ್ ಬರುತ್ತೆ ಥಿಂಕ್ ಮಾಡಿ ಸರ್. ಸೊ ಇದ್ರ ಪ್ರಕಾರ sixty one point eight level ಅದು ಬರುತ್ತೆ. ಸೊ ಇನ್ ಕೇಸ್ ಏನಾದ್ರು ಇವತ್ತೇನ್ ಬ್ರೇಕ್ಔಟ್ ಆಗಿರೋ ಲೆವೆಲ್ ಅದ forty eight thousand six hundred ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಟರ್ನಿಂಗ್ ಆಗ್ತದೆ ಅಂತ ತಿಳ್ಕೊತೀರಿ. ಇಲ್ಲ ಪ್ರತಿ ಸಲ ನೀವು ಬಾಯಿಂಗ್ ಅಲ್ಲೇ ಥಿಂಕ್ ಮಾಡ್ತೀರಿ. ಓಕೆ, ಬಾಯಿಂಗ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಪುಟ್ಸ್ ಅಲ್ಲಿ ಓಕೆ ಪುಟ್ ಬಾಯಿಂಗ್ ಅಂತೂ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ? ಸಿ ಮಾರ್ಕೆಟ್ ಈ ರೀತಿ ರಾಂಪಂಟ್ ಮೂವ್ಮೆಂಟ್ ಬಂದ್ರೆ ಇಲ್ಲಿ ಬಯರ್ಸ್ ಅಂತೂ ಇದ್ದೇ ಇದಾರೆ, ಇವರು ಬಿಟ್ ಈಸಿಲಿ ಬಿಟ್ಬಿಡ್ತಾರ. ನೋ, ಈಕೆ ಇಲ್ಲಿಂದ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ ಅಂತ ಕೂಡ ಅವಾಗ ಇಲ್ಲಿ ಸೆಲ್ಲರ್ ಆಲ್ರೆಡಿ ಎಕ್ಸಿಸ್ಟೆಡ್ ಇದ್ದಾರೆ ಅಂತ ಕೊಟ್ರೆ ಅವರು ಕೂಡ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡಲ್ಲ. ಸೊ ಇಲ್ಲಿ ಟಫ್ ಫೈಟ್ ಆಗೋದ್ರಿಂದ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಲೇ ವರ್ಕ್ ಆಗುತ್ತೆ. So be careful here in case ನೀವು ಟ್ರೇಡ್ಗಳನ್ನ ಈಸಿಲಿ ತಗೊಳ್ಬೇಕು ಅಂತ ವಿಚಾರ ಮಾಡಿದ್ರೆ. Anyway, first of all first ಇನ್ನೊಂದೇನು ಕೆಲಸ ವಿಚಾರ ಮಾಡೋಣ ಅಂದ್ರೆ, okay, gap up, huge gap up forty nine thousand seven hundred, forty nine eight hundred. ಈಗ ಈ ಚಾನಲ್ನು ಕೂಡ ಬ್ರೇಕ್ ಮಾಡಿದಾನೆ, ಹೈಯರ್ ಲುಕ್ ಮಾಡಿ ಮಾಡಿದಾನೆ. ಆವಾಗ ಫಿಫ್ಟಿ ತೌಸಂಡ್ ಈಸಿ ಇದೆ. Fifty thousand one hundred, two hundred, three hundred ಅಂತ ಮಾರ್ಕೆಟ್ ಪ್ರತಿ ಸ್ಪೀಡ್ ಅನ್ನ ಎಕ್ಸಲರೇಟ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಇಲ್ಲ all time high fifty thousand ಅಂತ ಸೈಕಾಲಜಿಕಲ್ ನಂಬರ್ ರೀಚ್ ಆದಾಗ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ಮತ್ತಷ್ಟು ಬೈ ಮಾಡ್ಲಿಕ್ಕೆ ನೋಡ್ತಾರೆ. ಓಕೆ, ಮೇಲ್ಗಡೆ ಹೋಗ್ತಾ ಹೋಗ್ತದೆ, ಅವಾಗ ಸೆಲ್ಲರ್ಸ್ ಅಟ್ಯಾಕ್ ಮಾಡಿ ಸಡನ್ ಒಂದು ಹ್ಯೂಜ್ ಫಾಲ್ ಕೂಡ ತೋರಿಸಬಹುದು. So be alert in this momentum here. Okay, gap up discussion ಮಾಡಿದೀವಿ ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ ಅಂಡ್ ಫ್ಲಾಟ್ ಆದ್ರೆ ಕೂಡ ಏನಂತ ಡಿಸ್ಕಷನ್ ಮಾಡಿದ್ವಿ. So what actually happens tomorrow ಅನ್ನೋದು ನಾವು ಏನ್ ಮಾಡ್ತೀವಿ, ಓ I data ನೋಡ್ಕೋತೀವಿ. ಓ I data ಪ್ರಕಾರ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ ಆಪ್ಷನ್ ಚೇನ್ ನೋಡಿದ್ರೆ as of now highest O I built up ಎಲ್ಲಾಗಿದೆ. So forty nine thousand obviously psychological number forty nine ತೌಸಂಡ್ಗೆ highest put writers ಇದ್ದಾರೆ. ಸ್ವಲ್ಪ ಸಮೀಪ ಬರ್ಲಿಕ್ಕೆ ಹೋದ್ರೆ forty nine one hundred, two hundred, three hundred, four hundred ಪ್ರತಿಯೊಂದು ಆಂಗಲ್ ಅಲ್ಲಿ ಒಂದು ಡಬಲ್ ಡಿಜಿಟ್ ಆಪ್ಷನ್ ಸೆಲ್ಲರ್ಸ್ ಇದ್ದಾರೆ, ಪುಟ್ ಸೆಲ್ಲರ್ಸ್ ಇದ್ದಾರೆ. ಸೊ ಈ ಕಡೆ ಕಾಲ್ ರೈಟರ್ಸ್ ಎಲ್ಲ ಹೆವಿ ಅಂದ್ರೆ ಎಲ್ಲಿದ್ದಾರೆ sir? Forty nine thousand five hundred at the money. Okay, in case ಏನಾದರೂ ನಮಗೆ ಏನಿಸ್ತದೆ ಅಂದ್ರೆ ಈ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಆಯ್ತು, ಓ I data ಪ್ರಕಾರ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ಏನಾದರೂ ಸೈಕಾಲಜಿಕಲ್ ನಂಬರ್ ಬ್ರೇಕ್ ಆದ್ರೆ ನಮಗೆ ಈಸಿ ರನ್ ಇದೆ ಟಿಲ್ ಫಿಫ್ಟಿ ತೌಸಂಡ್ ಅಂತ ಅನಿಸ್ತಾ ಇದೆ. Because market ನಲ್ಲಿ ಇಲ್ಲಿ ಕಾಮನ್ ಓ I data ಇದೆ ಹನ್ನೊಂದು, ಹದಿಮೂರು, ಹದಿನಾಲ್ಕು ಅಂತೇಳಿ, ಅದೇ ರೀತಿ ಕೂಡ ಇಲ್ಲೂ ಕೂಡ ಕಾಮನ್ ಇದೆ. ಸೊ ಫೈಟ್ ನಾವು ರೈಟ್ ನಾವು ಫೈಟ್ ಆಗೋದು ನಿಮಗೆ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ಮೇಲೆ ಹೋದ್ರೆ ಈಸಿ ಮೊಮೆಂಟಮ್ ಇದೆ. So think about the level forty nine five hundred above. Okay, in case market forty nine thousand three hundred ಇಂದ ಫೋರ್ ಹಂಡ್ರೆಡ್ ಕೆಳಗಡೆ ಬರ್ತಾನೆ, ಸ್ಮೂತ್ ಆಗಿ ಬರ್ತಾನೆ, ಸ್ಪೀಡ್ ಆಗಿ ಬರ್ತಾನೆ ಅಂತ ಪುಟ್ ತಗೊಳ್ಳೋದಕ್ಕೆ ಯಾವುದೇ ಲಾಜಿಕ್ ಬರೋದಿಲ್ಲ. You can go for call selling ಅಥವಾ ಆಪ್ಷನ್ ಸೆಲ್ಲಿಂಗ್ ಅಂತ ಹೋಗಬಹುದು.
Okay, easily understand. ನಾವು coming back to the Fin Nifty here. Fin ನಿಫ್ಟಿನ ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ? See, same to same Bank Nifty ತರದ ಏನೇನು ಚೇಂಜಸ್ ಏನಿಲ್ಲ. ಇಲ್ಲೂ ಕೂಡ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes sir, market in case ಏನಾದ್ರೂ twenty one thousand six hundred break ಆದ್ರೆ, ಹೈಯರ್ ಲೋ ಆದ್ರೆ, and you can go for twenty one seven hundred ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಅದು ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈ ಈಗ ರೀಚ್ ಆಗ್ಬಿಟ್ಟಿದ್ದಾನೆ twenty one thousand eight hundred. Okay, twenty one eight hundred reach ಆಗ್ಬಿಟ್ಟಿದ್ದಾನೆ. ಈಗ ಮೊಮೆಂಟಮ್ ರೆಸಿಸ್ಟೆನ್ಸ್ ಎಲ್ಲಿ ರೆಸಿಸ್ಟೆನ್ಸ್ ಅಂತೂ ಗೊತ್ತಿಲ್ಲ ಅಂತ ಇದೆ, because market ನಲ್ಲಿ ಆಲ್ ಟೈಮ್ ಹೈನ ಮೊದಲು ರೀಚ್ ಮಾಡಿಲ್ಲ, ಈಗ ರೀಚ್ ಮಾಡಿದೆ. ಸೊ ಇವತ್ತಿನ ಹೈನ ನಾನು ಮಾರ್ಕ್ ಮಾಡ್ಕೊಳ್ತೀನಿ, twenty one eight thirty is gonna be rejection for us. Okay, support ಅಂತೂ ಆಲ್ರೆಡಿ ನಾವು ಡ್ರಾ ಮಾಡ್ಕೊಂಡಿದ್ದೆ ಇದೆ, because breakout ಆಗಿರೋ ಲೆವೆಲ್ ಸಪೋರ್ಟ್ ಅಂತ ಥಿಂಕ್ ಮಾಡ್ತೀವಿ, because resistance turn it a support. ನಾವು twenty one thousand six hundred level exactly level ನ ಡ್ರಾ ಮಾಡೋಣ. ಸೊ ಯಾವ್ಯಾವ ಲೆವೆಲ್ ನಮಗೆ ಇಂಪಾರ್ಟೆಂಟ್ ಪ್ಲೇ ಆಗುತ್ತೆ ನಾಳೆ ಎಕ್ಸ್ಪೈರಿಗೆ? ಸೊ ಫಿಬೋನಸಿ ತಗೊಂಡು ಇಲ್ಲಿಂದ ಇಲ್ಲಿಗೆ ಹಾಕಿದ್ರೆ twenty one thousand eight hundred level breakout ಆಗಿ ಹೈಯರ್ ಲೋ ಆದ್ರೆ twenty two thousand round number ಇದೆ, ಮಾರ್ಕೆಟ್ ಅಲ್ಲಿ ಕ್ಲೋಸ್ ಆಗುವ ಬಗ್ಗೆ ಹೈಯೆಸ್ಟ್ ಚಾನ್ಸಸ್ ಇರ್ತದೆ. ಓಕೆ, ಅಟ್ರಾಕ್ಷನ್ ಕೂಡ ಅದೇ ರೀತಿ ಇರ್ತದೆ. ಇಲ್ಲ market twenty one seven hundred, twenty one six hundred eight ಅಥವಾ twenty one seven fifty eight hundred ಒಳಗಡೆನೆ ಟ್ರೇಡ್ ಮಾಡ್ತಾನೆ. So about to hundred points in the middle market ನಿಮಗೆ ಫೈಟ್ ಮಾಡೋಂಗೆ ಕಾಣ್ತಾನೆ. And round number twenty one eight hundred close ಆಗ್ಬೋದು, twenty one seven hundred close ಆಗ್ಬೋದು. ಓಕೆ, ಇನ್ನೊಂದು ಆಂಗಲ್ ಥಿಂಕ್ ಮಾಡಿ ಸರ್, ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಓಪನ್ ಆಗಿದ್ದಾನೆ, thirty eight point eight two ಕೂಡ ಇದೆ. ಅಂಡ್ ಸೈಕಾಲಜಿಕಲಿ ಫಿಬೋನಸಿ ನಂಬರ್ ಕೂಡ ಇಲ್ಲಿದೆ. ಸೊ ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ನಿಮಗೆ ಅರ್ಲಿಯರ್ ಬ್ರೇಕ್ಔಟ್ ಲೆವೆಲ್ ಕೂಡ ಇರೋದ್ರಿಂದ ಈ ಸಪೋರ್ಟ್ ತರ ಕೆಲಸ ಮಾಡಿಬಿಟ್ಟು ಸ್ಮೂತ್ ಆಗಿ ಕರ್ಕೊಂಡ್ಬಂದು ಟ್ವೆಂಟಿ ಒನ್ ತೌಸಂಡ್ ಏಟ್ ಹಂಡ್ರೆಡ್ಗೆ ರೌಂಡ್ ನಂಬರ್ ಕ್ಲೋಸ್ ಆಗ್ಬೋದು, ಅಥವಾ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ close ಆಗ್ಬೋದು. Depends on the yes tomorrow's O I data. ನಾಳೆ ಓ I data ಏನ್ ಚೇಂಜ್ ಆಗುತ್ತೆ ರ್ಯಾಂಡಮ್ಲಿ, ಅದರ ಪ್ರಕಾರ ನಾವು ಡಿಸೈಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಓಕೆ, ಕೆಲವೊಮ್ಮೆ ಗ್ಯಾಪ್ ಓಪನ್ ಮಾಡಿದಾನೆ sir, twenty one nine hundred open ಆಗಿದ್ದಾನೆ, ಹೈಯರ್ ಲೋ ಮಾಡ್ತಾನೆ sir, yes sir, you can go for twenty two thousand psychological number. Okay, ಇನ್ನೊಂದು ಆಂಗಲ್ ಥಿಂಕ್ ಮಾಡ್ತೀರಿ ಸರ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಮಧ್ಯದಲ್ಲೇ twenty one eight hundred twenty one six hundred broad range ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ನೀವೇನ್ ಮಾಡ್ತೀರಿ, ಇಲ್ಲಿಂದ ಸೆಲ್ ಆದ್ರೆ ಇಲ್ಲಿ ಸೆಲ್ ಮಾಡ್ತೀರಿ, ಇಲ್ಲಿಂದ ಬೈ ಆದ್ರೆ ಬೈ ಮಾಡ್ತೀರಿ, ಇಲ್ಲೇನ್ ಮಾಡ್ತೀರಿ, ಇಲ್ಲಿಂದ ಕಾಲ್ ಬೈ ಮಾಡ್ಬೋದಾ, ಇಲ್ಲಿ ಪುಟ್ ಬೈ ಮಾಡ್ಬೋದು ಅಂದ್ರೆ ಎಸ್ ಸರ್, ಬಟ್ ಕಾಶಿಯಸ್ಲಿ ಇಲ್ಲಿ ಸ್ಟ್ರಾಟಜಿ ಮಾಡ್ಕೊತೀರಿ. ಕೆಳಗಡೆ ಬರ್ತಾನಂದ್ರೆ ಸರ್ ಬೇರ್ ಕಾಲ್ ಮಾಡ್ಬೋದು, ಮೇಲ್ಗಡೆ ಹೋಗ್ತಾನೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, because market ಏನಂತ ನೀವು ಡೈಜೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ, because certain is uncertainty is in the coming. Okay, market ಏನ್ ರೀತಿ ಆಗ್ಬೋದು, ಇವತ್ತು ಯಾವ ರೀತಿ ಮಾರ್ಕೆಟ್ ಮೊಮೆಂಟಮ್ ಆಯ್ತಾ, ಇದನ್ನ ನಾವು ಎಕ್ಸ್ಪೆಕ್ಟೆಡ್ ಮಾಡಿದ್ವಾ ಇಲ್ಲ. ಸೊ ಮಾರ್ಕೆಟ್ ಜೊತೆ ನಾವು ಡೈನಾಮಿಕ್ ಆಗಿರ್ಬೇಕು, ಸ್ಟಾಟಿಕ್ ಆಗಿ ಇರಬಾರದು. So think here, market only and only twenty one six hundred break ಮಾಡಿ ಲೋವರ್ ಹೈ ಆದರೆ then we can see the momentum till twenty one five hundred. ಅದು ಕೂಡ ಅಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ಇದಾನೆ. ಸೊ ಅಲ್ಲಿವರೆಗೂ ಮಾರ್ಕೆಟ್ ಹೋಗಬಹುದು ಅಂತ ಥಿಂಕ್ ಮಾಡಬಹುದು. ಈಸಿ ವೇ ಸೆಟಪ್ ಇದೆ. ಸೊ ಇಲ್ಲಿ ಫ್ರೀ ವೇ ಅಂತ ಇಲ್ಲಿ ಥಿಂಕ್ ಮಾಡಬಹುದು. ಇದನ್ನ ಸ್ಮಾಲ್ ಅಲ್ಲಿ ಇನ್ ಕೇಸ್ ಇಲ್ಲಿ ಹಂಡ್ರೆಡ್ ಕ್ವಾಂಟಿಟಿ ಟ್ರೇಡ್ ಮಾಡಿದ್ರೆ ಇಲ್ಲಿ ಫೈವ್ ಹಂಡ್ರೆಡ್ ಕ್ವಾಂಟಿಟಿ ಟ್ರೇಡ್ ಮಾಡೋಕ್ಕೆ ಯಾವುದೇ ಹೆದರಿಕೆ ಇರೋದಿಲ್ಲ. ಬಟ್ ಇಲ್ಲಿ ಹೆದರಿಕೆ ಇದೆ, ಇಮಿಡಿಯೇಟ್ ಸಪೋರ್ಟ್ ಬರುತ್ತೆ.
Fine, ಈ ರೀತಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಿ ಟ್ರೇಡ್ ಮಾಡೋದಕ್ಕೆ in Fin Nifty. So Fin Nifty ಈಗ ನಾ ಏನ್ ಮಾಡೋಣ, ಆಪ್ಷನ್ ಚೈನ್ ನೋಡೋಣ, ಏನೇನು ಗೊತ್ತಾಗುತ್ತೆ. ಆಪ್ಷನ್ ಚೈನ್ ಪ್ರಕಾರ ಹೈಯೆಸ್ಟ್ ರಿಜೆಕ್ಷನ್ ಎಲ್ಲಿದೆ as per the O I data in the call side, at is at twenty two thousand number one and twenty one eight hundred at the money twenty three lakh ಇದ್ದಾರೆ. ಓಕೆ ಓಕೆ ಇದನ್ನ ಏನಾಗುತ್ತೆ ಓ I ಡೇಟಾನಲ್ಲಿ call writers are dominating here ಅಂತ ಗೊತ್ತಾಗುತ್ತೆ. ಇನ್ನೊಂದು ಆಂಗಲ್ ಅಲ್ಲಿ ಪುಟ್ ನಲ್ಲಿ ನೋಡಿ ಸರ್, ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಹನ್ನೆರಡು ಲಕ್ಷ ಇದ್ದಾರೆ. ಓಕೆ, ಹನ್ನೊಂದು ಲಕ್ಷ, ಎಂಟು ಲಕ್ಷ, but next to the very best highest O I data ಇರೋದು ಹದಿನೇಳು ಲಕ್ಷ ಅಥವಾ ಹದಿನೆಂಟು ಲಕ್ಷ, twenty one six hundred level. So twenty one six hundred O I data ಪ್ರಕಾರ ಹೌದು, ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ thirty eight point two support ಇರೋದ್ರಿಂದ ಫಿಬೋನಸಿ ಲೆವೆಲ್ ಕೂಡ ಇರೋದ್ರಿಂದ ಹೈಯೆಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಕೊಡ್ತಾನೆ. So in case market twenty one six hundred ವರೆಗೂ ಬಂದ್ರೆ, ಇನ್ ಕೇಸ್ ಅಲ್ಲಿ ನಿಮಗೆ ಬಾಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ನೀವೇನ್ ಮಾಡ್ತೀರಿ, ಬಾಯಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಆಮೇಲೆ ಏನ್ ಮಾಡ್ತೀರಿ, ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ, ಐರನ್ ಫ್ಲೈ ಕೂಡ ಮಾಡ್ಲಿಕ್ಕೆ ನೋಡ್ತೀರಿ. Round number twenty one eight hundred, twenty one seven ಹಂಡ್ರೆಡ್ಗೆ using the O I data. ಸದ್ಯದ ಮಟ್ಟಿಗೆ twenty one eight hundred is going to be a major fighter play ಅಂತ ಅನಿಸ್ತದೆ, because highest O I rating ಎರಡೂ ಕಡೆ ಆಗಿದೆ. ಸೊ ಈ ರೀತಿ ನೀವು ಥಿಂಕ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಏನೇನ್ ನಾವು ಇವತ್ತು ಡಿಸ್ಕಷನ್ ಮಾಡಿದೀವಿ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ಒಳಗಡೆ ಏನೇನೋ ಚೇಂಜಸ್ ಇದ್ದೇ ಇರ್ತದೆ. ಕೆಲವೊಮ್ಮೆ ಇಂಪಾರ್ಟೆಂಟ್ ಕೇಸಸ್ ಅಲ್ಲಿ ಎಮರ್ಜೆನ್ಸಿ ಇದ್ದಲ್ಲಿ ನಿಮಗೆ ಅಪ್ಡೇಟ್ ಮಾಡಿರೋದಿಲ್ಲ. ಬಟ್ ನಾವು to from tomorrow if any doubts are there, okay, if any changes are there, okay, and global indexes ಬಗ್ಗೆ, ಪ್ರೀ ಮಾರ್ಕೆಟ್ ಬಗ್ಗೆ ರಿಪೋರ್ಟ್ಸ್ ಬೇಕಾದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಜಾಯ್ನ್ ಆಗಿ ನಿಮಗೆ ಡೈಲಿ ಅದರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಕೊಡ್ತಿರ್ತೀವಿ. ಅದನ್ನ ಓದ್ಕೊಂಡ್ಬಿಟ್ಟು ನೀವು ಬೆಸ್ಟ್ ಡಿಸಿಷನ್ಸ್ ತಗೋಬಹುದು. ಮತ್ತೆ ಏನೋ ಡೌಟ್ ಇದ್ರೆ ಏನ್ ಮಾಡ್ತೀರಿ, Watsup ಮಾಡ್ತೀರಿ, ಆಮೇಲೆ ಮೆಸೇಜ್ ಮಾಡ್ತೀರಿ. In case any urgent situation you can call us, talk to us, ask your doubts, okay, and you can clarify that. Okay, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.